ಫ್ರೆಂಡ್ ನಮಸ್ತೆ. ಇಲ್ಲೊಂದು ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೇಳೋಣ. ಮೇಡಮರೇ ನಮಸ್ತೆ.
ನಮಸ್ತೆ ಸರ್.
ಏನು ಮಾಡ್ತಾ ಇದ್ದೀರಾ ನೀವು?
ವೇಸ್ಟ್ ಕ್ಲೀನ್ ಮಾಡ್ತಾ ಇದ್ದೀವಿ.
ಹೌದಾ?
ಹಾಂ.
ಇದೇ ವೇಸ್ಟಾ ಇದು?
ಹಾಂ, ವೇಸ್ಟ್ ಸರ್.
ಇದು ಮಿಷಿನಲ್ಲಿ ಪ್ರೊಡಕ್ಷನ್ ತೆಗ್ದಿರೋದು, ತೆಗ್ದು ಕ್ಲೀನ್ ಮಾಡಿ ಪ್ಯಾಕಿಂಗ್ ಮಾಡ್ತಾ ಇದ್ದೀರಾ?
ಹಾಂ. ಪ್ಯಾಕಿಂಗ್ ಮಾಡ್ತಿದ್ವಿ. ಹಾಂ.
ಓ, ಈ ರೀತಿ ಪ್ಯಾಕಿಂಗ್ ಮಾಡ್ತಾ ಇದ್ದೀರಾ?
ಹಾಂ.
ಸರ್ ನಮಸ್ತೆ.
ಹಾಂ, ಹೇಳಿ ಸರ್.
ನೀವೇನು ಮಾಡ್ತಿದ್ದೀರಾ ಇದನ್ನು?
ನಾವೆಲ್ಲ ಈಗ ಸ್ಕೇಲ ತೂಕ ಮಾಡಿಬಿಟ್ಟು ಪ್ಯಾಕ್ ರೆಡಿ ಮಾಡ್ತಾಯಿದ್ದೀಯಲ್ಲ.
ಹಾಂ, ಈಗ ನೀವು ಆರ್ಡ್ರ್ ಬಂದಿದೆಯಾ?
ಹಾಂ. ಹಾಂ, ಆರ್ಡ್ರ್ ಬಂದಿದೆ ಒಂದು 30 ಕೆಜಿ.
ಹಾಂ
ಅವರಿಗೆಲ್ಲ ಪ್ಯಾಕಿಂಗ್ ಮಾಡಿಕೊಡ್ಬೇಕಂತೆ. ಅರ್ಧ ಕೆಜಿ, ಕಾಲು ಕೆಜಿ, 1 ಕೆಜಿ.
ಹಾಂ
ಅದನ್ನು ಎಲ್ಲ ನಾವು ಸ್ಕೇಲ ತೂಕ ಮಾಡಿ ರೆಡಿ ಮಾಡಿ
ಟೋಪಿ ತೆಗೀರಿ ಅಲ್ಲ.
ಹಾಂ.
ಬೇರೆ ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ. ಇದು ಯಾವ ಊರಿಗೆ ಕಳಿಸೋದು ಇದನ್ನ?
ಇದು ಶಿವಮೊಗ್ಗ.
ಶಿವಮೊಗ್ಗ ಹೋಗ್ತಿದ್ಯಾ?
ಹಾಂ, ಶಿವಮೊಗ್ಗ ಹೋಗ್ತಾ ಇದೆ.
ಹ್ಞೂ. ಈಗ ನೀವಿರೋದು ಭದ್ರಾವತಿ, ಅತ್ತಿಗುಂದ.
ಹಾಂ, ನಾವಿರೋ ಭದ್ರಾವತಿ. ಹಾಂ, ಹತ್ತಿಗುಂದ, ಭದ್ರಾವತಿ ಹತ್ರ ಹತ್ತಿಗುಂದ.
ಹ್ಞೂ, ಇಲ್ಲಿಂದ ಶಿವಮೊಗ್ಗಕ್ಕೆ ಕಳಿಸ್ಕೊಡ್ತಿದ್ದೀರಾ?
ಹಾಂ, ಶಿವಮೊಗ್ಗ ಕಳ್ಸ್ಕೊಂಡು ಕೊಡ್ತಾಯಿದ್ದೀವಿ.
ಈಗ ಶಿವಮೊಗ್ಗದಿಂದ ಆರ್ಡ್ರ್ ಕೊಟ್ಟಿದ್ದಾರೆ ನಿಮಗೆ?
ಹೌದು.
ಹಾಂ ಹಾಂ ಹಾಂ
ಶಿವಮೊಗ್ಗದಿಂದ ಭದ್ರಾವತಿಯಿಂದ ಆರ್ಡ್ರ್ ಬರ್ತಾ ಇದ್ದಾವೆ, ಮಾಡಿಕೊಡ್ತಾ ಇದೀವಿ ಕೆಲಸನ.
ಹಾಂ ಹಾಂ.
ಅದ್ರ ಜೊತೆ ಬಟ್ಟೆಯನ್ನು ತರ್ಸ್ಕೊತಾ ಇದೀವಿ.
ಈ ಮಿಷಿನ್ ಎಷ್ಟು ದಿನ ಆಯ್ತು ಸರ್ ಬಂದು?
ಒಂದು ತಿಂಗಳು ಆಗ್ತಾ ಬಂತು ಸರ್.
ತಿಂಗಳಾಯ್ತಾ ಬಂತು.
ಕರೆಕ್ಟಾಗಿ ಇವತ್ತಿಗೆ ತಿಂಗಳು.
ಹಾಂ
ಇವತ್ತಿಗೆ ತಿಂಗಳಾ?
ಹಾಂ, ಇವತ್ತಿಗೆ 4ನೇ
ಹಾಂ, ಇವತ್ತಿಗೆ ತಿಂಗಳು.
ಓ ಸೂಪರ್.
ತಾರೀಕಿಗೆ ತಿಂಗಳು.
ಹ್ಞೂ.
ಕರೆಕ್ಟಾಗಿ ಇವತ್ತಿಗೆ ಒಂದು ತಿಂಗಳು ಮಿಷಿನ್ ಬಂದು.
ಹಾಂ, ಮಿಷಿನ್ ಬಂದು
ಹಾಂ ಹಾಂ ಹ್ಞೂ ಹಾಂ
ಕೆಲಸ ಮಾಡ್ತಾಯಿದ್ದೀವಿ, ಚೆನ್ನಾಗಿದೆ. ಈಗ ನಾವು ಸ್ವಲ್ಪ ರಿಸ್ಕ್ ತಗೊಂಡು ಮಾಡಬೇಕು, ಸ್ವಲ್ಪ ಪಬ್ಲಿಸಿಟಿ ಗೊತ್ತಾಗಬೇಕು ಜನಗಳಿಗೆ.
ಹಾಂ
ಟೋಪಿ ತೆಗಿ ಅಂತಿದ್ದಾರೆ.
ಹಾಂ ಹಾಂ ಹಾಂ
ಹಾಂ,
ಟೋಪಿ ತೆಗೀರಿ.
ಹಾಂ.
ಟೋಪಿ ತೆಗಿಬೇಕಾ?
ಮತ್ತೆ ಮುಖ ಕಾಣಬಾರ್ದು.
ಹ್ಞೂ. ಕ್ಲೀನ್ ಮಾಡ್ಬೇಕಾದ್ರೆ ಈ ರೀತಿ ಮಾಸ್ಕ್ ಹಾಕ್ಕೊಂಡು ಕ್ಲೀನ್ ಮಾಡಬೇಕು.
ಮಾಸ್ಕು, ಟೋಪಿ.
ಹ್ಞೂ,
ಹ್ಞೂ,
ಒಳ್ಳೆಯದಿದು.
ಹೌದು, ಅದಕ್ಕೋಸ್ಕರ ಹಾಕೊಂಡು ಮಾಡಿದ್ರೆ.
ಕ್ಲೀನ್ ಮಾಡ್ಬೇಕಾದ್ರೆ ಮಾಸ್ಕ್ ಹಾಕ್ಕೊಳ್ಳೋದು ಒಳ್ಳೆಯದು.
ಹೌದು.
ಹ್ಞೂ ಸರಿ. ಕೆಲಸ ಹೆಂಗಿದೆ ಸರ್? ಹೆಂಗೆ ಅನಿಸ್ತದೆ ಕೆಲಸ ನೋಡಿದ್ರೆ?
ಕೆಲಸ ಮಾಡಬೇಕು ಅಂತಲೇ, ದುಡಿಬೇಕು ಮಾಡಬೇಕು ಅಂತಲೇ ಮಾಡ್ತಾಯಿದ್ದೀವಿ.
ಹಾಂ
ಅದರಲ್ಲೂ ಈಗ ನಾವು ಅವ್ರಿಗೆ ಕರ್ಕೊಂಡು ಇವ್ರಿಗೆ ಕರ್ಕೊಂಡು ನಾವೇ ಮನೆಯಲ್ಲೇ ರಿಸ್ಕ್ ಮಾಡ್ತಾಯಿದ್ದೀವಿ.
ಹಾಂ ಹಾಂ
ಇನ್ನು ಈಗ ಹೊಸ ಮಿಷಿನ್ ತಂದಿರೋದು, ಮುಂದೆ ಹೋಗ್ತಾ ಮುಂದೆ ಹೋಗ್ತಾ ಆರ್ಡ್ರ್ ಬಂದ್ ಬಂದ್ಮನೆಗೆ ಇನ್ನೂ ಚೆನ್ನಾಗಿ ದುಡಿಮೆ ಮಾಡೋಕು ಅಂತ ಹುಮ್ಮಸ್ಸು.
ಹ್ಞೂ ಹಾಂ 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 ಹ್ಞೂ. ದುಡಿಮೆ ಮಾಡಬೇಕನ್ನೋ ಹುಮ್ಮಸ್ಸಿದೆ.
ಹ್ಞೂ,
ಈಗ ಅದೇ ಹುಮ್ಮಸ್ಸಲ್ಲಿ ಇವತ್ತು ಆರ್ಡ್ರ್ ಬಂದಿದೆ.
ಹೌದು.
ಈಗ ಆರ್ಡ್ರ್ ಬೆಳಗ್ಗೆ, ಈಗ ನೀವು ಬೆಳಗ್ಗೆ ಕಳಿಸ್ಕೊಡ್ಬೇಕು.
ಹಾಂ, ಅದೇ ಆಗೋದು.
ಈಗ ರಾತ್ರಿ ಆಗ್ಬಿಟ್ಟಿದೆ. ಹ್ಞೂ. ಇದನ್ನು ಈ ರೀತಿ ಪ್ರೊಡಕ್ಷನ್ ತೆಗ್ದು ಈ ರೀತಿ ಕ್ಲೀನ್ ಮಾಡ್ಕೊಬೇಕು.
ಹಾಂ, ಪ್ರೊಡಕ್ಷನ್ ತೆಗ್ದು ಎಲ್ಲ ಚೀಲ ತುಂಬಿಡ್ಕೊಂಡು ಕ್ಲೀನು ಮಾಡಿ ಆರ್ಡ್ರ್ ಬಂದ ಮನೆಗೆ ಪ್ಯಾಕ್ ಮಾಡಿ.
ಹಾಂ ಹಾಂ. ಈ ರೀತಿ ಫ್ಯಾನ್ ಇಟ್ಕೊಂಡ್ರೆ ಈಜಿ ಆಗತ್ತೆ ಕೆಲಸ.
ಹಾಂ, ಈಜಿ ಆಗುತ್ತೆ.
ಹ್ಞೂ ಹಾಂ.
ಡಸ್ಟ್ ಎಲ್ಲ ಗಾಳಿಗೆ ಪುಡಿ ಎಲ್ಲ ಹೋಗುತ್ತೆ.
ಎಲ್ಲ ಗಾಳಿಗೆಲ್ಲ ಈ ಕಡೆ ಹೊರಗಡೆ ಬಂದ್ಬಿಡುತ್ತೆ ಡಸ್ಟು.
ಹಾಂ, ಹೊರಗಡೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಮೇಡಮರೇ, ನೀವು ಎಷ್ಟು ದಿನ ಆಯಿತು ಕೆಲಸ ಮಾಡ್ತಾ?
ಓ, ಕೆಲಸ ಒಂದು ತಿಂಗಳಿಂದ.
ಮಾಡ್ತಿದ್ದೀನಿ ಸರ್ ಮೆಷಿನಿಂದ ಚೆನ್ನಾಗಿ ಅನಿಸ್ತಾ ಇದೆ, ನಾನು ಮಾಡ್ತಾ ಇದ್ದೀನಿ.
ಹೆಂಗೆ ಅನಿಸುತ್ತೆ ಕೆಲಸ? ಮಾಡ್ತಾಯಿದ್ದೀರಾ?
ಹಾಂ.
ಹ್ಞೂ. ಇದು ದುಡಿಮೆ ಮಾಡ್ಬೋದು ಅನಿಸುತ್ತಾ ನಿಮಗೆ?
ಹ್ಞೂ, ದುಡಿಮೆ ಮಾಡ್ಬೋದು ಅನಿಸ್ತಾ ಇದೆ.
ಹ್ಞೂ
ಅದು
ಕೆಲಸ ಅಂತ ಇದ್ದಲ್ಲೇ ಚಂದ ಕೈಗೆ.
ಹ್ಞೂ
ಅದು ನಮಗೆ ಎಲ್ಲ ಥರದ ಅನುಭವನೂ ಆಗುತ್ತೆ. ಅದ್ರ ಬಗ್ಗೆ ನಮಗೆ ಸ್ವಲ್ಪ ಚೆನ್ನಾಗಿ ಗೊತ್ತಾಗುತ್ತೆ.
ಹಾಂ
ನಾಲ್ಕು ಜನ ಅಂಗಡಿಗಳಿಗೆ ಪರಿಚಯ ಆಗ್ತಾರೆ, ಆರ್ಡ್ರು ಬರ್ತವೆ, ಕೆಲಸ ಮಾಡ್ಕೊಂಡು ಕೊಡೋಕೆ ಖುಷಿನೂ ಆಗುತ್ತೆ.
ಹಾಂ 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 ಹಾಂ
ಮನುಷ್ಯಗೆ ಒಂದು ಉದ್ಯೋಗ ಇದ್ದಂಗೆ ಇರುತ್ತೆ ಮನೇಲೇ.
ಹಾಂ
ಮನೇಲೇ ಒಂದು ಉದ್ಯೋಗ.
ಹೋಗ ಕಡೆ.
ಹಾಂ ಹ್ಞೂ ಹ್ಞೂ. ಈಗ ಇಲ್ಲಿ ಲೋಕಲಲ್ಲಿ ಆರ್ಡ್ರು ಇದ್ದಾವಾ?
ಹಾಂ, ಲೋಕಲಲ್ಲಿ ಬರ್ತಾ ಇದೆ. 2 kg, 3 kg, 5 kg ಹಿಂಗೆ ತಂದು ಕೊಡೋಕೆ ಹೇಳ್ತಾರೆ.
ಹಾಂ ಹಾಂ.
ಅವ್ರಿಗೂ ತಾನು ಕೊಡ್ತಾ ಇದೀವಿ ಹೋಗಿ.
ಹ್ಞೂ. ಎಲ್ಲೆಲ್ಲಿ ಕೇಳ್ತಿದ್ದಾರೆ ಸರ್ ನಿಮಗಿದು ವೇಸ್ಟು?
ಇಲ್ಲೇ ಪೆಟ್ರೋಲ್ ಬಂಕ್ನಲ್ಲಿ, ಆಮೇಲೆ ಬೇಕ್ರಿಗಳಿಗೆ, ಗ್ಯಾರೇಜ್ಗಳಿಗೆ,
ಹಾಂ ಹಾಂ ಹಾಂ.
ಇದು ಆಟೋಮೊಬೈಲ್ಗೆ.
ಮತ್ತು ಆಟೋಮೊಬೈಲ್ಸು, ಎಲ್ಲ ಕಡೆಗೂ ಎಲ್ಲೆಲ್ಲಿ ಬರ್ತಾರೆ ಸುಮ್ಮನೆ ಕೇಳ್ತೀವಿ.
ಹ್ಞೂ. ಈಗ
ಫಸ್ಟ್ ಸ್ಯಾಂಪಲ್ ತೋರಿಸ್ತೀವಿ. ಅವ್ರು ಬೇಕು ಅಂದರೆ
ಹ್ಞೂ. ಇದು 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 ಶಿವಮೊಗ್ಗ ಹೋಗ್ತಾ ಇರೋದು ಪೇಂಟ್ ಅಂಗಡಿಗೆ ಇದು.
ಹಾಂ, ಶಿವಮೊಗ್ಗ ಹೋಗ್ತಿದ್ದಕ್ಕೆ ಪೇಂಟರ್ ಹೇಳಿದರೆ ಪೇಂಟರಿಗೆ ಪ್ಯಾಕಿಂಗ್ ಮಾಡಿ ರೆಡಿ ಮಾಡಿ ಕಳಿಸ್ತಾ ಇದೀವಿ.
ಹಾಂ ಹಾಂ ಹಾಂ. ಪೇಂಟ್ ಅಂಗಡಿಯವರು ತೊಗೊತಾರೆ ಇದನ್ನು.
ಹಾಂ, ಪೇಂಟ್ ಅಂಗಡಿ ಅವು ಎಷ್ಟು ಬೇಕು, ಕಾಲು kg, ಅರ್ಧ kg, 1 kg ಆರ್ಡರ್ ಕೊಟ್ಟಂಗೆ ನಾವು ಅವರಿಗೆ ಪ್ಯಾಕಿಂಗ್ ಮಾಡಿ
ಹ್ಞೂ. ಹೌದು. ಈಗ ಕವರ್ ಬೇಕು ಅಂದವರಿಗೆ ಕವರ್ ಪ್ಯಾಕಿಂಗ್ ಮಾಡಿ ಕೊಡ್ತೀರಾ?
ಕವರ್ ಬೇಕು ಅಂದರೆ ಕವರಲ್ಲಿ ಹಾಕಿ ಪ್ಯಾಕಿಂಗ್ ಮಾಡಿ ಕಳಿಸ್ತೀವಿ.
ಹಾಂ ಹಾಂ
ಈ ಕವರ್ ಬೇಡ, ನಂಗೆ 20 kg 10 kg ಹಿಂಗೆ ತಂದು ಕೊಡು ಅಂದ್ರೆ ಹಂಗೆ ರೆಡಿ ಹೋಗಿ ತೂಕ ಮಾಡಿ ಚೀಲದಾಗ ಕೊಟ್ಟು ಮತ್ತೆ ಬರ್ತೀವಿ ರಿಟರ್ನ್.
ಹಾಂ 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 ಹಾಂ. ಹ್ಞೂ ಹ್ಞೂ. ಅಂತೂ ದುಡಿಮೆ ಮಾಡ್ಬೋದು ಇದರಲ್ಲಿ.
ಹಾಂ, ದುಡಿಮೆ ಮಾಡ್ಬೋದು ಸರ್.
ಹ್ಞೂ
ಮಾಡ್ಬೋದು.
ಹ್ಞೂ. ತಾಳ್ಮೆಯಿಂದ ಮಾಡಬೇಕು.
ತಾಳ್ಮೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಸ್ವಲ್ಪ ನಾವು ಇದ್ರ ಬಗ್ಗೆ ಸ್ವಲ್ಪ ಚೆನ್ನಾಗಿ ತಿಳ್ಕೊಬೇಕು ಫಸ್ಟ್.
ತಿಳ್ಕೊಬೇಕು. ಹ್ಞೂ ಹ್ಞೂ
ಇನ್ನು ನಾವು ಹೊಸ ಮಿಷಿನ್ ತಂದಿರೋದಲ್ವಾ, ಅದು ಏನೋ ಒಂದು ನಮಗೆ ಐಡಿಯಾ ಸಿಗುತ್ತೆ.
ಹ್ಞೂ. ಈಗ ಅದ್ರ ಬಗ್ಗೆ ಕ್ಲೀನಾಗಿ ತಿಳ್ಕೊಂಡ್ರೇ ಕೆಲಸ ಮಾಡೋಕೆ ಈಸಿ ಆಗುತ್ತೆ, ತಿಳ್ಕೊಳ್ದೇನೆ ಕೆಲಸ ಮಾಡೋಕ್ಕಾಗಲ್ಲ.
ಹೌದೌದು, ಆಗಲ್ಲ ಆಗಲ್ಲ.
ಹ್ಞೂ. ಈಗ ನಿಮಗೆ ಅರ್ಧ ಭಾಗ ಅರ್ಥ ಆಗಿದೆ ಇದ್ರ ಬಗ್ಗೆ.
ಅರ್ಥ ಆಯ್ತು, ಇನ್ನೂ ಅರ್ಥ ಮಾಡ್ಕೊಂಡು ತುಂಬ ಇದೆ.
ಹಾಂ
ಹ್ಞೂ, ಮಾಡ್ಬೇಕು ಸರ್. ಮತ್ತೆ ಸಾಮಾನ್ಯ ಮೇಲೆ ಮಿಷಿನ್ ಐತೆ ಅಂದಾಗ, ಕೈಯಾಗ ಒಂದು ಉದ್ಯೋಗ ಐತೆ ಅಂದಾಗ ನಾಲ್ಕು ಜನ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಅದು ನಮಗೆ ಒಂದು ಮಿಷಿನ್ ಹಾಕೋದಕ್ಕೆ ಇನ್ನೊಂದು ಮಿಷಿನ್ ಹಾಕೊಂಡು ಕೆಲಸ ಮಾಡೋಕ್ಕೆ ನಮ್ಗೆ ಐಡಿಯಾ ಬರುತ್ತೆ ಇನ್ನೂ.
ಹ್ಞೂ ಹ್ಞೂ. ಹೌದೌದು.
ಹ್ಞೂ, ಜಾಗ ಐತೆ ಮನೆಯಲ್ಲಿ ಬೇಕಾದಂಗೆ.
ಹ್ಞೂ. ಈಗ ಪ್ರೊಡಕ್ಷನ್ ತೆಗಿಯೋದು ಯಾರು?
ನಾವೇ.
ಪ್ರೊಡಕ್ಷನು.
ಮೇಡಮವರು.
ಹ್ಞೂ,
ಮೇಡಮವ್ರು, ನೀವು ಪ್ರೊಡಕ್ಷನ್ ತೆಗಿತೀರಾ?
ಹಾಂ
ಈಗ ಸಂಜೆ ಅಣ್ಣವರು ಮನೆಗೆ ಬಂದಮೇಲೆ ಇಬ್ಬರು ಸೇರಿ ಕ್ಲೀನ್ ಮಾಡಿ ಆರ್ಡ್ರ್ ಇದ್ದರೆ ಪ್ಯಾಕಿಂಗ್ ಮಾಡಿ ಕಳಿಸ್ಕೊಡ್ತೀರಾ?
ಹಾಂ, ಕಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ, ಸರಿ ಸರಿ. ನೋಡಿ ಫ್ರೆಂಡ್, ಈ ರೀತಿ ಮಿಷಿನಲ್ಲಿ ಪ್ರೊಡಕ್ಷನ್ ತೆಗ್ದು ಈ ರೀತಿ ಕ್ಲೀನ್ ಮಾಡಿ ಆರ್ಡ್ರ್ ಬಂದರೆ ಈ ರೀತಿ ಪ್ಯಾಕಿಂಗ್ ಮಾಡಿ, ಪ್ಯಾಕಿಂಗ್ ಬೇಕು ಅಂತ ಕೆಲವ್ರು ಕೇಳ್ತಾರೆ, ಅಂಥವ್ರಿಗೆ ಇವರು ಪ್ಯಾಕಿಂಗ್ ಮಾಡಿ ಕೊಡ್ತಾರೆ.
ಹ್ಞೂ.
ಲೂಸ್ ಬೇಕು ಅಂದರೆ ಚೀಲಕ್ಕೆ ತುಂಬಿ ಕಳಿಸ್ಕೊಡ್ತೀರಾ?
ಹಾಂ, ಲೂಸ್ ಬೇಕು ಅಂದರೆ ಚೀಲಕ್ಕೆ ತಂದು ಕಳಿಸ್ತೀವಿ.
ಹಾಂ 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 ಹ್ಞೂ. ನೋಡಿ ಫ್ರೆಂಡ್, ನೋಡಿ ಈ ರೀತಿ ಪ್ಯಾಕಿಂಗ್ ಮಾಡಿ, ಇದು 1 kg, ಇದು ಅರ್ಧ kg, ಇದು 1/4 kg packing. ಇದು ಅವರು ಕಸ್ಟಮರ್ ಯಾವ ರೀತಿ ಕೇಳ್ತಾರೆ ಆ ರೀತಿ ಪ್ಯಾಕಿಂಗ್ ಮಾಡಿ ಕಳಿಸ್ಕೊಡ್ತಾರೆ.
ಆಯ್ತೇನ್ರಿ? ಆಯ್ತಾ?
ನೋಡಿ ಫ್ರೆಂಡ್, ಹೆಂಗಿದೆ ಒಂದು ಶೆಡ್ಡಲ್ಲಿ ಮನೆ ಮೇಲ್ಗಡೆ RCC ಮೇಲೆ ಇರೋದು ಇದು.
ಹಾಂ, ಅವರಿಗೆ ಬೇಕಂತೆ.
ಈ ಥರ ಶೆಡ್ಡು ಮಾಡ್ಕೊಂಡಿದ್ದಾರೆ. ಈ ರೀತಿ ಮಾಡಿಕೊಂಡು ಇಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಂಡಿದ್ದಾರೆ.
ಅದು ಪ್ಯಾಕಿಂಗ್
ದುಡಿಮೆ ಮಾಡಬೇಕು ಅನ್ನೋ ಹುಮ್ಮಸ್ಸಲ್ಲಿ ಮಾಡ್ತಾಯಿದ್ದಾರೆ.
ಹಾಂ, ಅದೇ ಲೆಕ್ಕ ಮಾಡಿದ್ರು.
ಸರಿ, ಯಾವಾಗ
ಬೇರೆಯವರೆಲ್ಲ ಅವ್ರಿವ್ರ ಮಾತು ಕೇಳ್ಕೊಂಡು ದುಡಿಮೆ ಹಾಳು ಮಾಡ್ಕೊತಾರೆ.
ಇಲ್ಲ ಇಲ್ಲ.
ಆ ರೀತಿ ಮಾತು ಕೇಳೋಕ್ಕೆ ಹೋಗಬೇಡ್ರಿ, ಕಣ್ಣಿಂದ ನೋಡಿರಿ, ದುಡಿಮೆ ಮಾಡಿ. ಓಕೆ ಫ್ರೆಂಡ್, ನಮಸ್ತೆ. ನೋಡಿ ಫ್ರೆಂಡ್, ಇದೇ ಮಿಷಿನ್ನು. ಈ ರೀತಿ ಪ್ರೊಡಕ್ಷನ್ನು ತೆಗಿಯೋದು.
ಸೈಡಿಂದ
ಈ ರೀತಿ ಬಟ್ಟೆ ಕೊಡೋದಲ್ಲ, ಈ ರೀತಿ ಬಟ್ಟೆ ಕೊಡೋದು. ಈ ಬಟ್ಟೆ ಹಿಂಗೆ ಕೊಟ್ಟಿದ್ದು ಇಲ್ಲಿ ವೇಸ್ಟ್ ಆಗಿ ಇಲ್ಲಿ ಬಂದು ಬೀಳುತ್ತೆ. ಮೇಡಮ್ ಅವರೇ, ಖುಷಿ ಅನಿಸ್ತಾ ಇದೆಯಲ್ಲ ಕೆಲಸ ಮಾಡ್ಲಿಕ್ಕೆ ನಿಮಗೆ?
ಖುಷಿ ಅನಿಸ್ತಾ ಇದೆ ಸರ್ ನನಗೆ.
ಹಾಂ
ಮಾಡಕ್ ತುಂಬಾ ಖುಷಿ ಆಗ್ತಾ ಇದೆ.
ಹಾಂ. ಇದು ಚೇರ್ ಹಾಕೊಂಡು ಕುಂತ್ಕೊಂಡು ಕೆಲಸ ಮಾಡ್ಬೋದಲ್ಲ?
ಚೇರ್ ಹಾಕೊಂಡು ಕುತ್ಕೊಂಡು ಕೆಲಸ ಮಾಡ್ಬೋದು.
ಹಾಂ
ಅದೇ ಚೇರಿಗೆ ಆರ್ಡರ್ ಹಾಕಿದೀವಿ, ಬಂದಿಲ್ಲ ಅದು ಇನ್ನೊಂದು.
ಹಾಂ ಹಾಂ
ಇದು ಹೈಟ್ ಕಮ್ಮಿ ಆಗುತ್ತೆ ನಿಮಗೆ.
ಹಾಂ. ಈ ಸ್ಟೂಲ್ ಹೈಟ್ ಕಡಿಮೆ ಆಗುತ್ತೆ. ಹಾಂ, ಸ್ವಲ್ಪ ಹೈಟ್ ಇರಬೇಕಿತ್ತಲ್ಲ ಅದು ಸ್ಟೂಲು.
ಹಾ, ಸ್ಟೂಲ್ ಹೈಟ್ ಕಮ್ಮಿ ಆಗುತ್ತೆ. ಹಾ, ಸ್ವಲ್ಪ ಹೈಟ್. ಹಾ, ಅದಕ್ಕೆ ಹೇಳಿದೀವಿ, ಅಂತ ಹೇಳಿದ್ದಾರೆ.
ಆಗಲ್ಲ.
ಸರ್ ಬನ್ನಿ ಸರ್.
ಹಾಂ, ಹೇಳಿ.
ಹಾಂ, ಇದು ಇವತ್ತಿಗೆ ಬಂದು ಒಂದು ತಿಂಗಳಾಯ್ತಾ ಸರ್ ಮಿಷಿನು?
ಹಾಂ, ಇವತ್ತಿಗೆ ಒಂದು ಕರೆಕ್ಟಾಗಿ ಒಂದು ತಿಂಗಳಾಯ್ತು, ಎಕ್ಸಾಕ್ಟ್ ಒಂದು ತಿಂಗಳು.
ಹಾಂ, ಹೌದಾ? ಇದು ಎಲ್ಲಿಂದ ತಂದ್ರಿ ಸರ್?
ಇದು ನಿಟ್ಟೂರು, ಗುಬ್ಬಿ ತಾಲೂಕು
ನಿಟ್ಟೂರು. ಹಾಂ, ಬ್ರಾಂಚ್ ಎಲ್ಲಿದೆ?
ಬ್ರಾಂಚು,
ಭದ್ರಾವತಿ.
ಭದ್ರಾವತಿ. ಭದ್ರಾವತಿ. ಹಾಂ,
ಭದ್ರಾವತಿ ಬ್ರಾಂಚಲ್ಲಿ ಬುಕ್ಕಿಂಗ್ ಮಾಡಿದ್ದು.
ಬುಕ್ಕಿಂಗ್ ಮಾಡಿದ್ದು.
ಹಾಂ
ಭದ್ರಾವತಿ ಬ್ರಾಂಚ್ ಬುಕ್ಕಿಂಗ್ ಮಾಡಿದ್ದು, ನಿಟ್ಟೂರಿಂದ ತಗೊಬಂದಿದ್ದು.
ಹಾಂ, ನಿಟ್ಟೂರು ಸುಧಾನ್ ಸರ್ ಹತ್ರನಾ?
Sainik enterprises.
ಹಾಂ ಹಾಂ ಹಾಂ, ಈಗ ಅಲ್ಲಿಂದ ಕಳಿಸ್ಕೊಟ್ಟಿದ್ದಾರೆ.
ಹೌದು.
ನೀವು ಇಲ್ಲಿ ಭದ್ರಾವತಿನಲ್ಲೇ ಬುಕ್ಕಿಂಗ್ ಮಾಡ್ಬೋದು.
ಹಾಂ, ಭದ್ರಾವತಿಯಿಂದ ಬುಕ್ಕಿಂಗ್ ಮಾಡ್ಬೋದು. ಈಗ ಭದ್ರಾವತಿಯಲ್ಲೇ ಬ್ರಾಂಚ್ ಆಫೀಸ್ ಇದೆ.
ಹಾಂ, ಭದ್ರಾವತಿಲೇ ಬ್ರಾಂಚ್ ಇದೆ.
ಹಾಂ,
ಭದ್ರಾವತಿ ಬ್ರಾಂಚಲ್ಲೇ ಬ್ರಾಂಚ ಇಲ್ಲೇ ನೀವು ಟ್ರೈನಿಂಗ್ ತೊಗೊಂಡು ಇಲ್ಲಿಂದನೇ ಬುಕ್ಕಿಂಗ್ ಮಾಡ್ಬೋದು.
ಮಾಡ್ಬೋದು.
ಹ್ಞೂ
ಜನ ಆಗ್ತಾ ಇದೆ.
ಹ್ಞೂ,
ಅದು ಇವಾಗ ಹೊಸ ಮಿಷಿನ್ ನಮಗೆ ಇದು ಹೋಗ್ತಾ ಹೋಗ್ತಾ ಇದ್ರ ಅನುಭವ ಆದಂಗೆ ಏನು ನಮಗೆ ಅನುಕೂಲ ಆಗುತ್ತೆ ಅನ್ನೋ ನನ್ನ ಭರವಸೆ ಫುಲ್ ಇದೆ.
ಹೌದೌದು.
ಅದೇ ಬಟ್ಟೆ ಬಂದೈತಿ.
ಮೇಲ್ ಫಿಕ್ಸ್ ಮಾಡಬೇಕು. ಈ ಸದ್ಯಕ್ಕೆ ಇಲ್ಲೇ ಮನೆ ಇಟ್ಕೊಂಡು ಕೆಳಗಡೆನೆ ಮೇಲೆ ಆಮೇಲೆ
ಹಾಂ ಹಾಂ, ಈಗ ಅದೇ ಇಲ್ಲಿ ಇಟ್ಕೊಂಡಿದ್ದೀರಾ.
ಹಾಂ ಮಾಡ್ತಿದ್ದೀವಿ.
ಇದು ಪ್ರೊಡಕ್ಷನ್ ಆಗಿದ್ದನ್ನ ಮೇಲ್ಗಡೆ ತೊಗೊಂಡೋಗಿ ಕ್ಲೀನ್ ಮಾಡಿ ಆರ್ಡ್ರ್ ಇದ್ದರೆ ಪ್ಯಾಕಿಂಗ್ ಮಾಡಿ ಕೊಡ್ತಾಯಿದ್ದೀರಾ.
ಕ್ಲೀನ್ ಮಾಡಿಬಿಟ್ಟು ಅದನ್ನು ಪ್ಯಾಕಿಂಗ್ ಆರ್ಡ್ರ್ ಬಂದಾಗ ಪ್ಯಾಕಿಂಗ್ ಮಾಡಿ ಕೊಡ್ತಾ ಇದೀವಿ. ಹೌದು.
ಹ್ಞೂ, ಒಳ್ಳೆಯ ಕೆಲಸ. ಈಗ ನೀವು ಮಾಡ್ತೀರಾ ಫ್ರೀ ಇದ್ದಾಗ?
ನಾವು ಡ್ಯೂಟಿ ಮಾಡಿ ಹೋಗ್ತಾ ಬರ್ತಿರ್ತೀವಿ.
ಹಾಂ
ಜಮೀನು ಫ್ರೀ, ನಮ್ಮ ಜಮೀನು ತೋಟಗಳು ಕೆಲಸ ಇರ್ತವೆ.
ಹಾಂ ಹಾಂ
ಅದಕ್ಕೋಸ್ಕರ ಫ್ರೀ ಇದ್ದಾಗ ನಮ್ಮ ಮನೆಗೆ ಹೆಲ್ಪ್ ಮಾಡ್ತೀವಿ.
ಹಾಂ ಹಾಂ ಹಾಂ, ಅದೇ ಒಬ್ಬರು ತಪ್ಪ ಒಬ್ಬರು ಜೊತೆ ಇದ್ದಾಗ ಎಲ್ಪ್ ಮಾಡ್ಕೊಂಡು ಮಾಡಬೇಕು.
ಅವ್ರು ಮಾಡ್ತಾ ಇದ್ದಾರೆ. ಹೌದೌದು, ಒಬ್ರೊಬ್ರು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾ ಇದೀವಿ.
ಹಾಂ ಹಾಂ
ಹಾಂ, ಅವ್ರು ಏನ್ ಹೇಳ್ತಾರೆ ನಾನು ಕೊಡ್ತಾ ಇದೀನಿ.
ಹಾಂ, ಇದು ರಾ ಮೆಟೀರಿಯಲ್ಲು.
ಹೌದು, ಇದು ರಾ ಮೆಟೀರಿಯಲ್.
ಹ್ಞೂ, ಇದು ರಾ ಮೆಟೀರಿಯಲ್ ಅಲ್ಲ?
ಹೌದು.
ನೋಡಿ ಫ್ರೆಂಡ್ಸ್, ಎಷ್ಟುದ್ದ ಇದೆ ರಾ ಮೆಟೀರಿಯಲ್, ಎಷ್ಟು ಲೆಂತ್ ಬಂದಿದೆ. ರಾ ಮೆಟೀರಿಯಲ್ ಎಲ್ಲ ಚೆನ್ನಾಗಿ ಬರ್ತಿದೆಯಲ್ಲ ಸರ್?
ಹಾಂ, ಚೆನ್ನಾಗಿ ಬರ್ತಾ ಇದೆ.
ಚೆನ್ನಾಗಿ ಬರ್ತದೆ.
ಹಾಂ, ತುಂಬ ಲೆಂತ್ ಇದೆ.
ಹಾಂ, ಲೆಂತು ಇದೆ, ಪೀಸ್ ಚೆನ್ನಾಗಿದ್ದಾವೆ.
ಹಾಂ, ಪೀಸು ಚೆನ್ನಾಗಿದೆ.
ಹೌದು.
ಹಾಂ, ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ.
ಹಾಂ, ಕ್ವಾಲಿಟಿ ಚೆನ್ನಾಗಿ ಬರ್ತಾ ಇದೆ ದಾರ.
ಹಾಂ, ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ದಾರ ಬಿಚ್ಚಿ ಹೋಗ್ತಾ ಇದೆ ಅಂತ.
ಒಳಗಡೆ ಲೈಟ್ ಮಾಡಿ.
ಹ್ಞೂ ಸರ್, ಇದು ಸೆನ್ಸರ್ ಮಿಷಿನ್ ಅಲ್ಲ ಸರ್?
ಹಾಂ, ಸೆನ್ಸರ್ ಸಿಸ್ಟಮ್.
ಈಗ ಡೋರ್ ಎತ್ತಿದ್ರೆ ಆಫ್ ಆಗಿಬಿಡುತ್ತೆ.
ಹಾಂ, ಡೋರ್ ಎತ್ತಿದ್ರೆ ಆಫ್ ಆಗುತ್ತೆ.
ಹಾಂ ಹಾಂ ಹಾಂ, ಡೋರ್ ಎತ್ತಿದ್ರೆ ಆಫ್ ಆಯಿತು.
ಡೋರ್ ಎತ್ತಿದ್ರೆ ಆಫ್ ಆಗುತ್ತೆ. ಒಳಗಡೆ ಲೈಟಿಂಗ್ ಸಿಸ್ಟಮು.
ಹಾಂ, ಲೈಟು ಒಳಗಡೆ ಲೈಟ್ ಇದೆ.
ಹಾಂ, ನಿಮಗೆ ಬೇಕು ಅಂದಾಗ ಲೈಟ್ ಆನ್ ಮಾಡ್ಕೊಂಡು ಕೆಲಸ ಮಾಡ್ಕೋಬೋದು.
ಹ್ಞೂ,
ತೋರಿಸ್ಬೇಕು.
ಎಷ್ಟು ದಾರ ಎಷ್ಟು ಚೆನ್ನಾಗಿ ಬಂದಿದೆ.
ಈ ಥರ ಬಿಚ್ಕೊಂಡ್ವಿ.
ಈ ರೀತಿ ಬಿಚ್ಕೊಂಡು ಬರಬೇಕು. ಕ್ವಾಲಿಟಿ ಅಂದರೆ ಇದು ಕ್ವಾಲಿಟಿ. ಈ ರೀತಿ ದಾರ ಬಿಚ್ಚಿದ್ರು ಡ್ರಮ್ಮು ಕ್ವಾಲಿಟಿ ಇದೆ, ವೇಸ್ಟು ಕ್ವಾಲಿಟಿ ಇದೆ. ಡೋರ್ ಹಾಕಿದ್ರೆ ಆನ್ ಆಗುತ್ತೆ.
ಹಾಂ,
ಹಾಂ, ಮಿಷಿನ್ನು ಬಂದಮೇಲೆ ಏನಾರು ಪ್ರಾಬ್ಲಮ್ ಬಂದಿತ್ತಾ ಸರ್?
ಪ್ರಾಬ್ಲಮ್ ಆ ಥರ ಏನಿಲ್ಲ, ಸ್ವಲ್ಪ ಸೌಂಡ್ ಬರೋದು.
ಹಾಂ ಹಾಂ
ಜೋಸಫ್ ಫೋನ್ ಮಾಡಿದ್ದಾರೆ.
ಹಾಂ.
ಜೋಸಫ್.
ಮೆಕ್ಯಾನಿಕ್ ಬಂದಿದ್ರಾ?
ಹಾಂ, ಮೆಕ್ಯಾನಿಕ್ ಬೈದ್ರು.
ಹಾಂ, ಬಂದು ಸರ್ವಿಸ್ ಮಾಡಿದ್ರಾ?
ಹಾಂ ಹಾಂ, ಸರ್ವಿಸ್ ಮಾಡೋದ್ರು.
ಹಾಂ,
ಮತ್ತೆ ಅವ್ರು ಬಂದು ಮಾಡೋದ್ಮೇಲೆ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ, ಸೌಂಡ್ ಇಲ್ಲ, ಚೆನ್ನಾಗಿ ಬರ್ತಾ ಇದೆ.
ಇಲ್ಲ. ಹಾಂ, ಮೆಕ್ಯಾನಿಕ್ಕು ಮತ್ತು ಯಾರ್ಯಾರು ಬಂದಿದ್ದರು?
ಮೆಕ್ಯಾನಿಕ್ ಒಬ್ಬರು ಭದ್ರಾವತಿ ಬ್ರಾಂಚು ಅವರು ಭದ್ರಾವತಿ ಬ್ರಾಂಚ್ನವರು ಬೈಂದರು, ಮೆಕ್ಯಾನಿಕ್ ಬೈಂದರು.
ಹಾಂ ಹಾಂ.
ನಮಗೆ ಏನೋ ಒಂದು ಸಮಸ್ಯೆ ಇದ್ದರೆ ಬಂದು ಇಲ್ಲಿಗೆ ಬಂದು ಸರ್ವಿಸ್ ಕೊಟ್ಟು ಎಲ್ಲ ಅದ್ರ ಬಗ್ಗೆ ಐಡಿಯಾ ಕೊಟ್ಟು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಚೆನ್ನಾಗಿ ಅನಿಸ್ತಿದೆಲ್ಲ.
ಹ್ಞೂ.
ಹೋಗ್ತಾ ಹೋಗ್ತಾ ಇನ್ನೂ ಅದ್ರ ಬಗ್ಗೆ ಅನುಭವ ಆದಂಗೆ ನಮಗೂ ಸ್ವಲ್ಪ ಐಡಿಯಾ ಬರುತ್ತೆ ಅದ್ರದ್ದು ಫುಲ್ಲು.
ಹಾಂ, ಈಗ ನಿಟ್ಟೂರಿಂದನೇ ಮೆಕ್ಯಾನಿಕ್ಕು ಮತ್ತು ಇನ್ಯಾರು ಬಂದರು?
ನಿಟ್ಟಿನಿಂದ ಮೆಕ್ಯಾನಿಕ್ಕು, ಅಲ್ಲಿಂದ ಮ್ಯಾನೇಜರು, ಮತ್ತು ಭದ್ರಾವತಿ ಅದೇ ಬ್ರಾಂಚ್ ಇವರು ಮೆಂಬರು ಎಲ್ಲ ಬೈಂದರು.
ಮ್ಯಾನೇಜರು. ಹಾಂ ಹಾಂ
ಬಂದು ಎಲ್ಲ ತೋರಿಸಿ ಎಲ್ಲ ರೆಡಿ ಮಾಡಿಕೊಟ್ಟು ಎಲ್ಲ ಇದು ಮಾಡಿ ಹೋಗ್ತಾರೆ ಎಲ್ಲ.
ಹಾಂ. ಯಾವ ಪ್ರಾಬ್ಲಮ್ ಏನಿಲ್ಲ.
ಈಗ ಸದ್ಯಕ್ಕೆ ಯಾವುದೂ ಪ್ರಾಬ್ಲಮ್ ಇಲ್ಲ.
ಹ್ಞೂ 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 ಹ್ಞೂ.
ಮಾರ್ಕೆಟಿಂಗ್ ಮಾಡ್ತಾ ಇದೀವಿ, ಆರ್ಡರ್ ಬಂದಂಗೆ ತಗೊಂಡೋಗಿ ಕೊಡ್ತಾ ಇದೀವಿ. ಇದು ಕೆಲಸ ಮಾಡ್ತೀವಿ, ಮೇಲ್ಗಡೆ ಕ್ಲೀನಿಂಗ್ ಮಾಡ್ತೀವಿ,
ಹಾಂ
ಅದನ್ನು ರೆಡಿ ಮಾಡಿ ಪ್ಯಾಕಿಂಗ್ ಮಾಡಿ ಕಳಿಸ್ತಾ ಇದೀವಿ.
ಹಾಂ ಹಾಂ ಹಾಂ. ಸರಿ, ಓಕೆ ಸರ್.
ಹಾಂ
ಅಂದರೆ ಸುದರ್ಶನ್ ಸರ್ ಅವ್ರಿಗೆ ಒಂದು thanks ಹೇಳ್ತೀರಾ?
ಹಾಂ, thanks sir.
ಹಾಂ
ಅವ್ರು ನಮಗೆ ಇನ್ನೊಂದು ದಾರಿ ಮಾಡ್ಕೊಂಡು ಕೊಟ್ಟಿದ್ರೆ ಮನೆಯಲ್ಲ ದುಡಿ ಮಾಡೋಕ್ಕೆ ತುಂಬ ಖುಷಿ ಆಯಿತು.
ಹಾಂ. ಈಗ ಹೆಣ್ಮಕ್ಳು ಮನೇಲಿ ಆರಾಮಾಗಿದ್ದವರು ಈ ರೀತಿ ಕೆಲಸ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತೀರಾ?
ಹೇಳ್ರಿ ಅಂತ ಹೇಳ್ತಾರೆ. ಶೈನಿಂಗ್ ಮಾತ್ರ ಹಾಕು
ಹೌದೌದು, ಮನೇಲೆ ಹೊರಗಡೆ ಎಲ್ಲ
ಹ್ಞೂ.
ಅಷ್ಟೇನಲ್ಲಿ
ಹೋಗೋದೇ ಬೇಡ, ಮನೇಲೆ ಮನೆ ಹೆಣ್ಮಕ್ಳುಗಳು ಆರಾಮಾಗಿ ಮಾಡ್ಕೊ ಹೋಗ್ಬೋದು.
ಹಾಂ. ಹ್ಞೂ.
ಶೈನಿಂಗ್ ಮಾತ್ರ ಹಾಕ್ರಿ.
ಈಗ ಡೈಲಿ ಅಂದರೆ ಮಿನಿಮಮ್ ಒಂದು 500 ರೂಪಾಯಿನಾರು ದುಡಿಬೋದಾ ಸರ್ ಹೆಣ್ಮಕ್ಳು?
ಆರಾಮ್ಸೆ ದುಡಿಬೋದು ಸರ್, ಆರಾಮಾಗಿ ದುಡಿಬೋದು.
ಹಾಂ
500 ಏನು 1000 ರೂಪಾಯಿ ತನಕ ದುಡಿಬೋದು ಅವರು.
ಹಾಂ ಹಾಂ
ಬೇಡ, ಆರಾಮ 500-600 ರೂಪಾಯಿ ದುಡಿಯೋಕೆ ಮೋಸ ಇಲ್ಲ.
ಹಾಂ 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 ಹಾಂ.
ಮನೇಲಿ ಅವ್ರ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಮಾಡ್ಬೋದು.
ಸರಿ ಸರಿ ಸರಿ, ಆಯ್ತು ಸರ್, ಓಕೆ.